ಎಲ್ಲ ನನ್ನ ಮುದ್ದು ವಿದ್ಯಾರ್ಥಿಗಳಿಗೆ ಪ್ರಥಮ ಸಂಕಲನಾತ್ಮಕ ಪರೀಕ್ಷೆಗೆ ಆಲ್ the best ಹೇಳ್ತಾ, ವಿಷಯ ಗಣಿತ. ಈ ಒಂದು ಗಣಿತದ ಪಾಠ, ಗಣಿತದ ವಿಷಯದಲ್ಲಿ ಪ್ರಥಮ ಸಂಕಲನಾತ್ಮಕ ಬರುವಂತ ಪ್ರಶ್ನೆಗಳನ್ನ ನಿಮ್ಮ ಮುಂದೆ ತಂದಿದ್ದೀನಿ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವರ್ಗ ನಾಲ್ಕನೇ ತರಗತಿ, ವಿಷಯ ಗಣಿತ. ಮೊದಲನೇದಾಗಿ ಪ್ರಶ್ನೆ ಒಂದು, ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಒಂದು ಆಕೃತಿಯ ಆಕ್ರಮಿಸುವ ಸ್ಥಳ ಅಥವಾ ಪ್ರದೇಶವನ್ನು ಆ ಆಕೃತಿಯ ಡ್ಯಾಶ್ ಎಂದು ಕರೆಯುತ್ತಾರೆ. ಯಾವುದೇ ಸಂಖ್ಯೆಯನ್ನು ಸೊನ್ನೆಯಿಂದ ಗುಣಿಸಿದರೆ ಬರುವ ಗುಣಲಬ್ಧ ಡ್ಯಾಶ್ ಆಗಿರುತ್ತದೆ. ನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ತೆಂಟರಲ್ಲಿ ಮೂರರ ಮುಖಬೆಲೆ ಎಷ್ಟು? ನಾಲ್ಕನೇ ಎರಡು, ಇದರಲ್ಲಿ ಎರಡನ್ನು ಸೂಚಿಸುತ್ತದೆ. ಹೊಂದಿಸಿ ಬರೀರಿ. ಹೊಂದಿಸಿ ಅಂದ್ರೆ ಇಲ್ಲಿ ಕೊಟ್ಟಂತ ಹೊಂದಿಸಿಗಳನ್ನ ಯಾವ್ದು ನಿಜವಾ ಇದಕ್ಕೆ ಯಾವ್ದು ಕರೆಕ್ಟ್ ಉತ್ತರ ಆಯ್ತಲ್ಲ ಅದನ್ನ ಈ ಬಾಕ್ಸ್ ಅಲ್ಲಿ ನೀವು ಬರಿಬೇಕು. ಎರಡನೇದು ಹಾಗೆ, ಮೂರು ನಾಲ್ಕು ಹಾಗೆ. ಇನ್ನು ಪ್ರಶ್ನೆ ಮೂರು, ಬಿಡಿಸಿ ಬರೆಯಿರಿ. ಈ ಕೊಟ್ಟಂತ ಸಂಖ್ಯೆಯನ್ನ ಬಿಡಿಸಿ ಬರೀಬೇಕು. ಇನ್ನು ಇಲ್ಲೂ ಕೂಡ ಈ ಬಿಡಿ ಕೂಡಿಸು, ಈ ಲೆಕ್ಕವನ್ನ ಕೂಡಿಸು. ಇನ್ನು ಹದಿನೇಳನ್ನು ಇಪ್ಪತ್ತ್ ಮೂರರಿಂದ ಕಳೆ, ಈ ತರ ಅವರೇ ಹೇಳಿದ್ದಾರೆ, ಆ ತರ ನೀವು ಕೂಡ ಮಾಡಬೇಕು. ಇಲ್ಲೂ ಕೂಡ ಹಾಗೆ, ಇಲ್ಲೂ ಕೂಡ ಅವರು ಮೂರ್ ಸಾವಿರದ ಒಂಬೈನೂರ ಎಪ್ಪತ್ತಾರರ ಮುಂದಿನ ಎರಡು ಸಂಖ್ಯೆಗಳನ್ನು ಬರಿ ಅಂದ್ರೆ ಬರಿಬೇಕು. ಹತ್ತನೇ ಒಂದನ್ನು ದಶಮಾಂಶ ರೂಪದಲ್ಲಿ ಬರಿಬೇಕು, ನೀವು ಕೂಡ ಬರಿಬೇಕು. ಇನ್ನು ಈ ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿರಿ. ಈ ಆಕೃತಿಯ ಸುತ್ತಳತೆ ಕಂಡುಹಿಡಿಯಿರಿ. ಈ ಆಕೃತಿಯ ಸುತ್ತಳತೆಯನ್ನು ಕಂಡುಹಿಡಬೇಕು. ವಿಸ್ತರಿಸಿ ಬರಿ ಅಂದ್ರೆ ಇವನ ಎರಡೂ ಸಂಖ್ಯೆಗೆ ವಿಸ್ತರಿಸಿ ಬರಿಬೇಕು. ಪದಗಳಲ್ಲಿ ಬರಿ ಅಂದ್ರೆ ಇವೆರಡನ್ನೂ ಕೂಡ ಕನ್ನಡ ಅಕ್ಷರಗಳಲ್ಲಿ ಪದಗಳಲ್ಲಿ ಬರಿಬೇಕು. ಇನ್ನು ಸರ್ಕಸ್ ಕಂಪನಿ ಒಂದು ದಿನದ ಮೊದಲ ಪ್ರದರ್ಶನದಲ್ಲಿ ರೂಪಾಯಿ ಆರು ಸಾವಿರದ ಮುನ್ನೂರ ಎಪ್ಪತ್ತೈದು, ಎರಡನೇ ಪ್ರದರ್ಶನದಲ್ಲಿ ರೂಪಾಯಿ ಎರಡು ಸಾವಿರದ ಎಂಟುನೂರ ತೊಂಬತ್ತೈದು ಗಳಿಸಿತು. ಕಂಪನಿಗೆ ಆದ ದಿನದ ಒಟ್ಟು ಸಂಪಾದನೆ ಎಷ್ಟು? ನೀವು ಕೂಡ ಲೆಕ್ಕ ಮಾಡಬೇಕು. ವ್ಯವಕಲನ ಮಾಡಿ ಇದನ್ನು ಕಳಿಬೇಕು, ಇನ್ನು ಇದನ್ನು ಗುಣಿಸ್ಬೇಕು. ಇಲ್ಲಿ ಕೊಟ್ಟಂತ ಭಾಗಿಸಿ ಭಾಗಲಬ್ಧ ಮತ್ತು ಶೇಷ ಕಂಡುಹಿಡಿಬೇಕು. ಇನ್ನು ದೈನಂದಿನ ಜೀವನದಲ್ಲಿ ಕಾ ಕಾಣಿಸಿಗುವ ವೃತ್ತಾಕಾರವನ್ನು ಹೋಲುವ ಕೆಲವು ವಸ್ತುಗಳನ್ನು ಪಟ್ಟಿ ಮಾಡು. ಶುಭ ಹದಿನಾರು ಹೂಗುಚ್ಛಗಳನ್ನು ಕೊಂಡಳು. ಪ್ರತಿ ಹೂಗುಚ್ಛದಲ್ಲಿ ಒಂಬತ್ತು ಹೂಗಳಿದ್ದರೆ ಅದರಲ್ಲಿರುವ ಒಟ್ಟು ಹೂಗಳ ಸಂಖ್ಯೆ ಎಷ್ಟು? ಈ ಭಿನ್ನರಾಶಿಗಳಿಗೆ ಎರಡು ಸಮಾನ ಭಿನ್ನರಾಶಿಗಳನ್ನು ಬರೆ. ಇನ್ನು ಐದು ಸಾವಿರದ ನಾ ಸಾರಿ ಐದುನೂರ ನಲವತ್ತು ಪುಸ್ತಕಗಳನ್ನು ನಾಲ್ಕು ಕಪಾಟುಗಳು ಜೋಡಿಸಲಾಗಿದೆ. ಈ ರೀತಿ ಮೂವತ್ತೆರಡರ ಕಪಾಟುಗಳು ಎಷ್ಟು ಪುಸ್ತಕದಲ್ಲಿ ಜೋಡಿಸಬೇಕು? ಇಲ್ಲಿ ಸಂಪೂರ್ಣವಾಗಿ ಲೆಕ್ಕ ಮಾಡೋಕ್ಕೆ ಜಾಗ ಬಿಟ್ಟಿದ್ದೀವಿ. ಕೈವಾರ ಮತ್ತು ಅಳತೆ ಪಟ್ಟಿ ಸಹಾಯದಿಂದ ಐದು ಸೆಂಟಿಮೀಟರ್ ವೃತ್ತ ರಚಿಸಿ, ವೃತ್ತ ಕೇಂದ್ರ, ತ್ರಿಜ್ಯ ಮತ್ತು ವ್ಯಾಸ ಗುರುತಿಸಿ. ಇಲ್ಲಿ ನೀವು ಈ ಚಿತ್ರನ ಇಲ್ಲಿ ಬರಿಬೇಕು. ನಿಮಗೂ ಕೂಡ ಇವತ್ತಿನ ಈ ಒಂದು ಪ್ರಥಮ ಸಂಕಲನಾತ್ಮಕ ಪರೀಕ್ಷೆಯ ಗಣಿತ ವಿಷಯ ಈ ಒಂದು ಪ್ರಶ್ನೆ ಪತ್ರಿಕೆ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, ಧನ್ಯವಾದಗಳು.